ನೋಡಿ, ನಮ್ಮ ದೇಶದಲ್ಲಿ ಯುವ ಜನತೆಗೆ ಇದೆಂಥ ಸ್ಥಿತಿ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಕಸ ಗುಡಿಸುವ ಕೆಲಸಕ್ಕಾಗಿ ಡಿಗ್ರಿ, ಡಬಲ್ ಡಿಗ್ರಿ ಮಾಡಬೇಕಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಕಸ ಗುಡಿಸೋ ಹುದ್ದೆ ಕೀಳು ಅಂತ ಮಾತಾಡ್ತಾ ಇಲ್ಲ ಇಲ್ಲಿ ಯಾರೂ. ಕಸ ಗುಡಿಸುವ ಹುದ್ದೆಗೆ ಅಷ್ಟು ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಓದಬೇಕಿತ್ತ ಅಂತ, ಒಂದು ಸಣ್ಣ ತರಬೇತಿ ಸಾಕಿತ್ತ ಅವನಿಗೆ ಅಂತ ಅನಿಸುತ್ತೆ ನಮಗೆ. ನೋಡಿ, ದೇಶದಲ್ಲಿ ನಿರುದ್ಯೋಗಿಗಳ ಗೋಳನ್ನು ಕೇಳೋರೇ ಇಲ್ವಾ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹರಿಯಾಣದಲ್ಲಿ ಕಸ ಗುಡಿಸುವ ಕೆಲಸಕ್ಕೆ ಒಂದು ಕಡೆ ಅರ್ಜಿಯನ್ನು ಆಹ್ವಾನ ಮಾಡಲಾಗುತ್ತೆ. ಈ ಕಸ ಗುಡಿಸುವ ಕೆಲಸಕ್ಕೆ 40,000 degree holders ಅರ್ಜಿ ಹಾಕಿದ್ದಾರೆ ರೀ. ಗುಜರಾತಲ್ಲಿ ನೋಡಿದ್ರೆ 70,000ಕ್ಕೆ ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಂಡು ಅಲ್ಲೆಲ್ಲ ವೈದ್ಯರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇಲ್ಲಿ 40,000 ಪದವೀಧರರು, 6,000 ಸ್ನಾತಕೋತ್ತರ ಪದವೀಧರರು, ಡಬಲ್ ಡಿಗ್ರಿ ಮಾಡಿರೋರು ಅರ್ಜಿ ಹಾಕಿದ್ದಾರೆ. ಟೋಟಲ್ ಆಗಿ ಕಸ ಗುಡಿಸುವ, ನಾನು ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಕೆಲಸವನ್ನು ಕೀಳಾಗಿ ನಾವು ಮಾತಾಡ್ತಾ ಇಲ್ಲ ಇಲ್ಲಿ. ಆದರೆ ಈಗ ಬೋಂಡ ಹಾಕೋದು ಬಜ್ಜಿ ಹಾಕೋದು ಆದರೆ ಡಬಲ್ ಡಿಗ್ರಿ ಮಾಡಿ ಬಂದು ಬೋಂಡ ಬಜ್ಜಿ ಹಾಕುವಂಥ ಅವಶ್ಯಕತೆ ಇರಲ್ಲ ಅಲ್ವಾ? ಅದಕ್ಕೆ ಸಣ್ಣ ತರಬೇತಿ ಬೇಕಾಗುತ್ತೆ, ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ, ಅದು ಮಾಡಿಕೊಂಡ್ರೆ ಮಾಡಬಹುದು ಅಂತ. ಈ ಕೆಲಸನೂ ಹಾಗೆ ಅಲ್ವೇ, ಒಂದು ತರಬೇತಿ, ಒಂದು ನಿಷ್ಠೆ, ಸ್ವಲ್ಪ ದೈಹಿಕ ಶ್ರಮ, ಇದಕ್ಕೆ ವ್ಯಯಿಸಕ್ಕೆ ರೆಡಿಯಾಗಿದ್ದರೆ ಸಾಕದು. ಇದಕ್ಕೆ 40,000 ಜನ ಪದವೀಧರರು, 6,000 ಸ್ನಾತಕೋತ್ತರ ಪದವೀಧರರು ಅರ್ಜಿ ಹಾಕೊಂಡಿದ್ದಾರೆ. 1.12 ಲಕ್ಷ 12ನೇ ತರಗತಿ ಮುಗಿಸಿದವರಿಂದನೂ ಕೂಡ ಪದವೀಧರ ಅರ್ಜಿ ಹಾಕೊಂಡಿದ್ದಾರೆ. ಇದಕ್ಕೆ ಈ ಹುದ್ದೆಗೆ ಅರ್ಜಿ ಹಾಕಿದವರ ಪೈಕಿ ಡಿಗ್ರಿ ಹೋಲ್ಡರ್ಸೇ ಜಾಸ್ತಿ ಅಂತ ಹೇಳಿದ್ರೆ ಎಲ್ಲಿಗೆ ಬಂದು ನಿಂತಿದೆ ಭಾರತದಲ್ಲಿ ಉದ್ಯೋಗದ ಸ್ಥಿತಿ ಅಂತ ಹೇಳಿ ಅದನ್ನು ಅಣಕಿಸುವ ರೀತಿಯಲ್ಲಿ ಈ ಅರ್ಜಿಗಳಿವೆ.